ಮ್ಯಾನೇಜ್ಮೆಂಟಲ್ಲಿ ಡಿಸ್ಪೋಸಲ್ಸ್ ಅನ್ನುವಂಥದ್ದು ಅತಿ ದೊಡ್ಡ ಸಬ್ಜೆಕ್ಟ್. ಈ ಸಬ್ಜೆಕ್ಟು ಮನವರಿಕೆ ಆದರೆ, ಅರ್ಥ ಮಾಡಿಕೊಂಡ್ರೆ, ಅಳವಡಿಸಿದ್ರೆ ಹೈಲಿ ಸಕ್ಸಸ್ಫುಲ್ ಆಗಬಹುದು. ಏನು ಈ ಡಿಸ್ಪೋಸಲ್ಸ್ ಅಂದರೆ? ಪ್ರತಿನಿತ್ಯ ಹಾಲಿನ ಕವರ್ ಬರುತ್ತೆ, ಒಳಗೆ ಹಾಲಿದೆ, ಅದನ್ನು ಹಿಡಿದಿಡುವಂತಹ ಒಂದು ಕವರ್ ಇದೆ. ಈ ಕವರು ಹಾಲು ನಾವು ಪಾತ್ರೆಗೆ ಹಾಕಿದ ನಂತರ ಇದರ ಅವಶ್ಯಕತೆ ಇರೋದಿಲ್ಲ. ಏನು ಮಾಡ್ತೀವಿ ಇದನ್ನು? ಅಮೆಝಾನಿಂದ ಬಂದಿದೆ ಒಂದು ಪಾರ್ಸಲ್ಲು. ಆ ಪಾರ್ಸಲ್ ಒಳಗಡೆ ನಾವು ತೆಗೆದಿಟ್ಟಿದ್ದೀವಿ, ಆದರೆ ಪಾರ್ಸಲ್ ಕವರ್ನ ಏನು ಮಾಡಿದ್ದೀವಿ? ಒಂದು ಇನ್ವಿಟೇಷನ್ ಬಂದಿದೆ, ಇನ್ವಿಟೇಷನಲ್ಲಿ ನಮಗೆ ಬೇಕಾಗಿದ್ದ ಮಾಹಿತಿ ಎಷ್ಟು? ಡೇಟು, ಟೈಮು, ವೆನ್ಯೂ, ಯಾರ್ದು, ಇಷ್ಟೇ ಬೇಕಿದ್ದಿದ್ದು. ಅದೊಂದು ಮದುವೆಯ ಇನ್ವಿಟೇಷನ್ ಆಗಿರ್ಬೋದು, ಆಫೀಸ್ ಇನ್ವಿಟೇಷನ್ ಆಗಿರ್ಬೋದು, ಉಪನಯನದ ಆಗಿರ್ಬೋದು, ಯಾವುದೋ ಒಂದು ಫಂಕ್ಷನ್ ಇನ್ವಿಟೇಷನ್ ಆಗಿರ್ಬೋದು. ಏನು ಮಾಡ್ತಾಯಿದ್ದೀವಿ ಇದನ್ನು? ಮದುವೆ ಆ ಫಂಕ್ಷನ್ ಮುಗಿದ್ರೂ ಹತ್ತಾರು ವರ್ಷಗಳ ನಂತರವೂ ನಾವು ಆ ಇನ್ವಿಟೇಷನ್ನ ಇಟ್ಟೇ ಇದ್ದೀವಿ. ಮನೆಗೆ ಪ್ರತಿನಿತ್ಯ ನ್ಯೂಸ್ ಪೇಪರ್ಸ್ ಬರುತ್ತೆ, ಓದುವ ಹವ್ಯಾಸ ಇದ್ದರೆ. ಅದು ಬಂದರೆ ಹತ್ತಾರು ವರ್ಷಗಳ ನಂತರವೂ ನಾವು ಅದನ್ನು ಎಸೆದಿಲ್ಲ. ನಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ, ಓದುವ ಮಕ್ಕಳು, ಆ ಮಕ್ಕಳು ಹಿಂದಿನ ವರ್ಷ ಅದರ ಹಿಂದಿನ ವರ್ಷದ ಪುಸ್ತಕಗಳು ನಮ್ಮ ಹತ್ರ ಹಾಗೇ ಇದೆ. ಎಸೆದೇ ಇರುವಂತಹ ಬೇಕಾದಷ್ಟು ಬಟ್ಟೆಗಳಿದೆ. ಚೆನ್ನಾಗಿದೆ ಬಟ್ಟೆ, ಆದರೆ ಎಸೆಯೋಕ್ಕೆ ಮನಸ್ಸಿಲ್ಲ, ಬಳಸ್ತಾನೂ ಇಲ್ಲ. ಅಡಿಗೆ ಮನೆಯ ಪದಾರ್ಥಗಳು, ಮನೆಯ ಪದಾರ್ಥಗಳು ಬೇಕಾದಷ್ಟು. ಹೀಗೆ ಎಸೆದೇ ಇಟ್ಟಂತಹ ಪದಾರ್ಥಗಳನ್ನು ವಿಂಗಡಿಸಿ ಇದು ಬೇಡ ಅಂತ ಹೇಳಿ ಮನೆಯಿಂದ ಹೊರಕ್ಕೆ ಹಾಕುವಿಕೆ, ಇದನ್ನು ಡಿಸ್ಪೋಸಲ್ಸ್ ಅಂತ ಹೇಳ್ತೀವಿ. ಮನಸ್ಸಿನಿಂದ, ಮನೆಯಿಂದ. ಈ ಡಿಸ್ಪೋಸಲ್ಸ್ ಅಂತಂದರೆ ಎಸಿಬೇಕು, ಹಾಳು ಮಾಡಬೇಕು ಅಂತಲೇ ಅಲ್ಲ. ಒಳ್ಳೆ ಬಟ್ಟೆ ಇದೆ, ನಾವು ಬಳಸ್ತಾ ಇಲ್ಲ, ಯಾರನ್ನಾದ್ರು ಐಡೆಂಟಿಫೈ ಮಾಡಿ ಕೊಟ್ಬಿಡ್ಬೋದು. ಹಾಗೆ ಬೇಕಾದಷ್ಟು ಪುಸ್ತಕಗಳಿದೆ, ನಾವು ಓದ್ತಾ ಇಲ್ಲ, ಅದು ಬರೀತಾ ಇಲ್ಲ, ಅದರ ಉಪಯೋಗ ಮಾಡ್ಕೋತಾ ಇಲ್ಲ ಅಂಥದ್ದನ್ನು ಕೊಟ್ಬಿಡ್ಬೋದು. ಇದನ್ನು ಭೋಗ ಮತ್ತು ದಾನ ಅಂತ ಕರಿಬೋದು. ಭೋಗ ಅಂತಂದರೆ ನಾವು ಬಳಸುವಂಥದ್ದು, ದಾನ ಅಂತಂದರೆ ನಾವು ಇನ್ಯಾರಿಗಾದ್ರೂ ಕೊಟ್ಬಿಡೋವಂಥದ್ದು. ಇವೆರಡೂ ಆಗದೇ ಇದ್ದರೆ ನಾಶ ಆಗೇ ಆಗತ್ತೆ. ಹಾಗೆ ಡಿಸ್ಪೋಸಲ್ಸ್ ಯಾರಿಗೆ ಮಾಡಲಿಕ್ಕಾಗತ್ತೆ ಪ್ರತಿನಿತ್ಯ? ಅದು ಇನ್ಫಾರ್ಮೇಷನ್ ಡಿಸ್ಪೋಸಲ್, ಹಾಗೆ ಪದಾರ್ಥಗಳ ಡಿಸ್ಪೋಸಲ್, ಹಾಗೆ ವ್ಯಕ್ತಿಗಳ ಡಿಸ್ಪೋಸಲ್. ಈ ಮೂರನ್ನು ಯಾರಿಗೆ ಮಾಡಲಿಕ್ಕಾಗತ್ತೆ ಅವರು ಮ್ಯಾನೇಜ್ಮೆಂಟಲ್ಲಿ ಬಹಳ ದೊಡ್ಡ ಶಕ್ತಿಯಾಗಿ ಸಕ್ಸಸ್ಫುಲ್ಲಾಗಿ ಇರ್ತಾರೆ.